Hello everyone, welcome back to another vlog. ಹೇಗಿದ್ದೀರಾ ಸ್ನೇಹಿತರೆ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಒಂದು ಬ್ಯೂಟಿಫುಲ್ ವ್ಲಾಗ್ನ ಶುರು ಮಾಡೋಣ. ಮೊದಲನೇದಾಗಿ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರಲ್ಲೂ ಕೂಡ ನಾನು ಮೊದಲನೇದಾಗಿ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ಆಲ್ಮೋಸ್ಟ್ ಆಲ್ ನಾನು ಒಂದು ಟ್ವೆಂಟಿ ಡೇಸಿಂದ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗೇ ಇರಲಿಲ್ಲ. Because of some reasons. ನಮಗೂ ಒಂದು ಫ್ಯಾಮಿಲಿ ಅಂತ ಇದೆ ಅಂದಾಗ ಸೊ ಫ್ಯಾಮಿಲಿಲೂ ಕೆಲವೊಂದು ಪ್ರಾಬ್ಲಮ್ಸ್ ಆಗೇ ಆಗುತ್ತಲ್ವ. ಸೊ ಹಾಗಾಗಿ ನಾನು ಒಂದು ಇಪ್ಪತ್ತು ದಿನ ಬ್ರೇಕ್ ತೊಗೋಬೇಕಾಯ್ತು. ಸೊ ಇನ್ನೂ ಅದು ಕಂಟಿನ್ಯೂ ಆಗೋ ಥರ ಸಿಚುವೇಶನ್ ಇತ್ತು. ಬಟ್ ನನಗೆ ನಾನು ಮೋಟಿವೇಟ್ ಆಗಿ ಮತ್ತೆ ವ್ಲಾಗ್ನ ಶುರು ಮಾಡೋಣ ಅಂತ ಹೇಳಿಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮೊದಲನೇದಾಗಿ ಇಪ್ಪತ್ತು ದಿನದಿಂದ ನಾನು ಯಾವುದೇ ರೀತಿ ವ್ಲಾಗ್ಸ್ ಹಾಕದೇ ಇರೋ ಕಾರಣ ನೀವೆಲ್ಲರೂ ನಾನು ಸಾರಿ ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ದಯಮಾಡಿ ಕ್ಷಮಿಸಿ, ಇನ್ನು ಮುಂದೆ ಖಂಡಿತ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ನನ್ನ ರಂಗೋಲಿನ ತುಂಬ ಜನ ಮಿಸ್ ಮಾಡ್ಕೋತಾ ಇದ್ದೀರಾ, ಹಾಗೆ ನನ್ನ ರೆಸಿಪೀಸ್ಗಳ್ನು ಕೂಡ ತುಂಬ ಜನ ಮಿಸ್ ಮಾಡ್ಕೋತಾ ಇದ್ದೀರಾ. ಸಿಸ್ಟರ್ ನೀವು ಡೈಲಿ ವ್ಲಾಗ್ ಅಪ್ಲೋಡ್ ಮಾಡಿ, ನಮ್ಗೆ ತುಂಬ ಇಷ್ಟ ಆಗ್ತಿದೆ ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡಿದ್ರಿ. ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಮೆಸೇಜ್ ಮಾಡಿದ್ರಿ. ನಂಗೆ ಅದೆಲ್ಲ ನೋಡಿ ತುಂಬಾ ಖುಷಿ ಆಯಿತು. ಬಟ್ ಅನ್ಫಾರ್ಚುನೇಟ್ಲಿ ಕೆಲವೊಂದು ರೀಸನ್ಸಿಂದ ನಾನು ಕೂಡ ಬ್ಯಾಕೌಟ್ ಆಗಬೇಕಾಯಿತು. ಸೊ ಹಾಗಾಗಿ ಸಾರಿ. ಇವಾಗ ಇನ್ನು ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಏನಿದೆ, ಸೊ ರೆಗ್ಯುಲರಾಗಿ <laughs> ನಾನು ವೀಡಿಯೋಸ್ಗಳನ್ನ ಮಾಡಿಬಿಟ್ಟು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇದೇ ರೀತಿ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಕೂಡ ಕಂಟಿನ್ಯೂ ಆಗಲಿ ಅಂತ ಹೇಳಿ ಕೇಳ್ಕೊತಾ, ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಹಾಗೆ ಏನಾಯಿತು ಟ್ವೆಂಟಿ ಡೇಸ್ ಯಾಕೆ ವೀಡಿಯೋಸ್ನ ಅಪ್ಲೋಡ್ ಮಾಡಿಲ್ಲ ಅನ್ನೋದನ್ನು ಕೂಡ ನಾನು ಈ ವ್ಲಾಗಲ್ಲೇ ಶೇರ್ ಮಾಡ್ಕೋತೀನಿ. ಸೊ ವಿಡಿಯೋನ ಎಂಡ್ ತನಕ ಕೊನೆವರೆಗೂ ನೋಡಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ನಾನು ಮಾಡುವಂಥ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದೆ ಅಂತ ಹೇಳಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸೊ ಬನ್ನಿ ಈಗ ವ್ಲಾಗ್ ಶುರು ಮಾಡೋಣ.
ಸುಮಾರು ಒಂದು ಇಪ್ಪತ್ತು ದಿನಗಳ ಹಿಂದೆ ನಾವು ಸಡನ್ನಾಗಿ ಊರಿಗೆ ಹೋಗುವಂಥ ಪರಿಸ್ಥಿತಿ ಬಂತು. I mean ನಮ್ಮ ಅತ್ತೆ ಮನೆಗೆ ಹೋಗುವಂಥ ಪರಿಸ್ಥಿತಿ ಬಂತು. ಕಾರಣ ಇಷ್ಟೇ, ನಮ್ಮ ಅತ್ತಿಗೆ ಇದ್ದಾರಲ್ಲ, ನಮ್ಮ ಮನೆಯವರ ಅಂದರೆ ನನ್ನ ಹಸ್ಬೆಂಡ್ ಅವರ ಅಕ್ಕ ಇದ್ದಾರಲ್ಲ, ಅವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿತ್ತು, ಹುಷಾರಿರಲಿಲ್ಲ. ಸೊ that reason ಅವ್ರಿಗೆ ಹಾಸ್ಪಿಟಲೈಸೇಷನ್ ಮಾಡಿಸಿದ್ವಿ. ಹಾಗೆಯೇ ಅವ್ರಿಗೊಂದು ಚಿಕ್ಕದಾಗಿ ಒಂದು ಆಪ್ರೇಷನ್ ಕೂಡ ಮಾಡಿಸ್ಬೇಕಾದಂಥ ಪರಿಸ್ಥಿತಿ ಇಮಿಡಿಯೇಟಾಗಿ ಆಗಬೇಕಾಗಿತ್ತು. ಸೊ ಹಾಗಾಗಿ ನಾವು ಕೂಡ ಒಂದು ವೀಕಷ್ಟು, ಒನ್ ವೀಕಲ್ಲ, ಮೇ ಬಿ ಒಂದು ಫೈವ್ ಟು ಸಿಕ್ಸ್ ಡೇಸ್ ಏನೋ ನಾವು ಊರಿಗೆ ಹೋಗ್ಬಿಟ್ವಿ. ಸೊ ಹಾಗಾಗಿ ನನಗೆ ಅಲ್ಲಿ ಸ್ವಲ್ಪ ಬ್ರೇಕ್ ಸಿಕ್ತು. I mean break ನಾನೇ ತೊಗೊಂಡೆ ಅಂತಲೇ ಹೇಳಬಹುದು. ಈಗ ಫ್ಯಾಮಿಲಿ ಅಂದಮೇಲೆ ನಮಗೂ ಕೂಡ ಕೆಲವೊಂದು ಪ್ರೈವಸಿ ಇರುತ್ತಲ್ವ. ಸೊ ಹಾಗಾಗಿ ನಾನು ಹಾಸ್ಪಿಟಲೈಸೇಷನ್ ಡೀಟೇಲ್ಸ್ ಆಗಲಿ, ಮತ್ತು ನಾವಲ್ಲಿ ಏನು ಏನು ಕಾರಣಕ್ಕೆ ಹೋಗಿ ಅಡ್ಮಿಟ್ ಆಗಿದ್ವಿ, ಸೊ ಆ ಕಂಟೆಂಟ್ ಎಲ್ಲ ನಾನೇನು ಶೇರ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಸೊ ನಾನು ಅಲ್ಲಿ ಏನು ಮಾಡಿದೆ ಅಂದರೆ ಸ್ವಲ್ಪ ದಿವಸ ಬ್ರೇಕ್ ತೊಗೊಂಡ್ಬಿಟ್ಟೆ. ಸೊ ಆ ಬ್ರೇಕ್ ಏನಾಯಿತು ಹಾಗೆ ಕಂಟಿನ್ಯೂ ಆಗೋಯ್ತು. ನಾವು ಒಂದು ಸಿಕ್ಸ್ ಡೇಸ್ ಏನೋ ಊರಲ್ಲಿದ್ವಿ. ಸೊ ಅಲ್ಲಿಂದ ನಮ್ಮ ಅತ್ತಿಗೆಗೆ ಹುಷಾರೆಲ್ಲ ಆಯಿತು, ಆಪ್ರೇಷನ್ ಎಲ್ಲ ಆಯಿತು. ಸೊ ಅವ್ರನ್ನ ಮತ್ತೆ ಕರ್ಕೊಂಡು ಬಂದು ನಮ್ಮ ಅತ್ತೆ ಮನೇಲಿ ಬಿಟ್ಬಿಟ್ಟು ನಾವು ರಿಟರ್ನ್ ನೆಕ್ಸ್ಟ್ ಡೇನೇ ಬ್ಯಾಂಗ್ಳೂರಿಗೆ ಬಂದ್ವಿ. ಸೊ ಬರ್ತಾನೆ ಇಷ್ಟನ್ಗೆ ಏನಾಯಿತು ಅಂತಂದರೆ ಫುಲ್ಲು ವಾಮಿಟಿಂಗ್ ಸ್ಟಾರ್ಟ್ ಆಗೋಯ್ತು. ಮನೆಗೆ ಬರ್ತಿದ್ದ ಹಾಗೇನೆ ಮತ್ತೆ ಡಿಸೆಂಟ್ರಿ ಕೂಡ ಸ್ಟಾರ್ಟ್ ಆಗೋಯ್ತು, ಹಿಂದೆನೇ ಜ್ವರನೂ ಕೂಡ ಸ್ಟಾರ್ಟ್ ಆಗೋಯ್ತು. ಹೀಗಾಗಿ ಗೊತ್ತಲ್ಲ, ಮಕ್ಳಿಗೆ ಹುಷಾರಿಲ್ಲ ಅಂತ ಹೇಳಿದ್ರೆ ಮನೇಲಿ ಯಾವುದೇ ಥರದ ಕೆಲಸಗಳನ್ನು ಕೂಡ ನಾವು ಮಾಡ್ಕೊಳ್ಳೋಕ್ಕಾಗೋದೇ ಇಲ್ಲ. ಅಂಥದ್ರಲ್ಲಿ ವ್ಲಾಗ್ ಎಲ್ಲ ಶೂಟ್ ಮಾಡ್ಕೊಳ್ಳೋಕ್ಕಂತೂ ನನಗಂತೂ ಖಂಡಿತ ಆಗಲ್ಲ. ಯಾಕೆಂದರೆ ಮಕ್ಕಳು ಅನ್ನೋರು ನಮಗೆ ಮೊದಲನೇ ಪ್ರಿಯಾರಿಟಿ ನನ್ನ ಮಗಳೇನೆ. ಸೊ ಹಾಗಾಗಿ ನನಗೆ ಬೇರೆ ಯಾವುದೇ ಕೆಲಸ ಆಗಿಲ್ಲ ಅಂದರೂ ಪರವಾಗಿಲ್ಲ, ಫಸ್ಟ್ ಅವಳು ಹುಷಾರಾದರೆ ಸಾಕು ಅನ್ನೋ ಲೆವೆಲಲ್ಲಿ ನಾವು ಆಗ್ಬಿಟ್ಟಿದ್ವಿ. ಸೊ ಕಂಟಿನ್ಯೂ ಅವಳಿಗೆ ಫೋರ್ ಟು ಫೈವ್ ಡೇಸ್ ಏನೋ ಕಂಪ್ಲೀಟ್ ಹುಷಾರಿರಲಿಲ್ಲ. ಈವನ್ ಊಟ ತಿಂತಾ ಇರಲಿಲ್ಲ, ಫುಲ್ಲು ಮಂಕಾಗ್ಬಿಟ್ಟಿದ್ಲು. ಎಲ್ಲಂದ್ರೆ ಅಲ್ಲಲ್ಲೇ ಕುತ್ಕೊತಾ ಇರ್ತಿದ್ಲು, ಯಾವಾಗಲೂ ಮಲ್ಕೊತೀನಿ ಅಂತಲೇ ಹೇಳ್ತಾ ಇದ್ಲು. ಅಂದರೆ ಅವಳು ಆ್ಯಕ್ಟಿವ್ ಆಗೇ ಇರಲಿಲ್ಲ. Complete five to six days full ಅವಳು ಒಂಥರ ಬರೀ ಮಲಗಬೇಕು ಮಲಗಬೇಕು ಅನ್ನೋ ಮೂಡಲ್ಲೇ ಇರ್ತಾ ಇದ್ಲು. ಸೊ ಹಾಗಾಗಿ ನಮಗೂ ಕೂಡ ಅದೆಲ್ಲ ನೋಡಿದ್ರೆ ಬೇಜಾರಾಗುತ್ತಲ್ವ, ಸರಿಯಾಗಿ ಊಟ ತಿನ್ನಲ್ಲ, ಮಗುಗೆ ಹುಷಾರಿಲ್ಲ ಅಂದಾಗ. ಸೊ ಹಾಗಾಗಿ ಕಂಪ್ಲೀಟ್ಲಿ ನಾನು ಯಾವ ವೀಡಿಯೋಸು ಶೂಟ್ ಮಾಡ್ಕೊಳ್ಳೋದು ಬೇಡ, ಏನೂ ಬೇಡ ಆಗೋಗಿತ್ತು. ನನಗೆ ನನ್ನ ಮಗಳು ಹುಷಾರಾದರೆ ಸಾಕು ಅಷ್ಟೇ ಇದ್ದಿದ್ದು. ಸೊ ಹಾಗಾಗಿ ನಾನು ಕೂಡ ಬ್ರೇಕ್ ತೊಗೊಂಬಿಟ್ಟೆ. ಯಾಕಂದರೆ ಫ ಅವರಿಗೆ ಮಕ್ಕಳಿಗಾಗಲಿ ಮನೆಯವ್ರಿಗಾಗಲಿ ಯಾರಿಗಾದರೂ ಅಷ್ಟೇ, ಮನೇಲಿ ಯಾರಿಗಾನ ಹುಷಾರಿಲ್ಲ ಅಂದರೆ ನಮ್ಮ ಕಂಪ್ಲೀಟ್ ಅಟೆನ್ಷನ್ ಅವ್ರ ಮೇಲೆ ಇರಬೇಕಾಗತ್ತೆ. ಸ್ವಲ್ಪ ಆಚೆ ಈಚೆ ಆದ್ರೂ ಕೂಡ ಎಲ್ಲಿ ಏನಾಗ್ಬಿಡುತ್ತೋ ಅನ್ನೋ ಭಯ ನಮಗೂ ಕೂಡ ಕಾಡ್ತಾ ಇರತ್ತಲ್ಲ. ಸೊ ಹಾಗಾಗಿ ನಾನು ಫುಲ್ ಅವಳ ಕಡೆನೇ ಗಮನ ಕೊಟ್ಟಿದ್ದೆ. ಸೊ ಹಾಗಾಗಿ ನಾನು ಯಾವುದೇ ರೀತಿ ವೀಡಿಯೋಸ್ ಕೂಡ ಶೂಟ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಎಷ್ಟೊಂದು ವೀಡಿಯೋಸ್ ಶೂಟ್ ಮಾಡ್ಕೊಂಡಿರೋ ಅಂಥದ್ದು ರೆಸಿಪೀಸ್ ಅದೆಲ್ಲ ಇತ್ತು, ಬಟ್ ಯಾವುದನ್ನು ಕೂಡ ನಾನು ಎಡಿಟಿಂಗ್ ಕೂಡ ಮಾಡೋಕ್ಕೋಗಲಿಲ್ಲ. ಯಾಕಂದರೆ ಅವಳಿಗೆ ಆರೈಕೆ ಮಾಡ್ಕೊಳ್ಳೋದು, ಅವಳು ಮಲಗಿಸಿದಂಥ ಟೈಮಲ್ಲಿ ನನಗೆ ಮನೆ ಕೆಲಸನೇ ಆಗೋಗ್ತಾ ಇತ್ತು. ಸೊ ಇಂಟ್ರೆಸ್ಟ್ ಇಲ್ಲದೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ವೀಡಿಯೋಸ್ ಎಲ್ಲ ಸ್ಟಾಪ್ ಮಾಡಿದ್ದೆ ಅಷ್ಟೇ. ಸೊ ಈ ಒಂದು ರೀಸನ್ಸಿಂದ ನಾನು ವೀಡಿಯೋಸ್ ಎಲ್ಲ ಏನೂ ಹಾಕೋಕ್ಕೆ ಹೋಗಲಿಲ್ಲ. ಎಲ್ಲರಿಗೂ ಎಲ್ಲರ ಮನೆಯಲ್ಲೂ ಇರುತ್ತಲ್ವ, ಸೊ ಹಾಗಾಗಿ ನಿಮಗೂ ಕೂಡ ಹೇಳಿದ್ರೆ ಅರ್ಥ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಯಾವುದೇ ರೀತಿ ವ್ಲಾಗ್ ಆಗಲಿ ಮಿನಿ ವ್ಲಾಗ್ಸ್ ಆಗಲಿ ಏನು ಕೂಡ ನಾನು ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಎಲ್ಲೋ ಒಂದೊಂದು ಇನ್ಸ್ಟಾಗ್ರಾಮಲ್ಲಿ ಸ್ಟೋರೀಸ್ ಮಾತ್ರ ಅಪ್ಲೋಡ್ ಮಾಡಿರ್ತೀನಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ರೀಸನ್ಸ್ ಇಲ್ಲ. ಸೊ ಈ ಒಂದು ಕಾರಣದಿಂದ ಒಂದು ಟ್ವೆಂಟಿ ಡೇಸ್ ನಾನು ವ್ಲಾಗ್ ಮಾಡಿದೆ, ಹಾಗೆ ಉಳ್ಕೊಳ್ಬೇಕಾಯ್ತು ಅಷ್ಟೇ. ಸೊ ಅದಾದಮೇಲೆ ಅವಳಿಗೆ ಸ್ವಲ್ಪ ಮಟ್ಟಿಗೆ ಹುಷಾರಾದಮೇಲೆ ನಾನು ಅಣ್ಣಮ್ಮ ಟೆಂಪಲಿಗೆ ಕರ್ಕೊಂಡು ಹೋಗಿದ್ದೆ. ಅವಳಿಗೆ ಹೋಗದೇ ಇರೋ ದೇವಸ್ಥಾನನೇ ಇಲ್ಲ, ಅಷ್ಟು ದೇವಸ್ಥಾನಗಳಿಗೆಲ್ಲ ಅಡ್ಡಾಡ್ಬಿಟ್ವಿ. ಅಂದರೆ ಅವಳಿಗೆ ಸ್ವಲ್ಪ ದೃಷ್ಟಿನೂ ಕೂಡ ಆಗಿತ್ತು, ಮತ್ತು ಹಾಸ್ಪಿಟ್ಲಲ್ಲೆಲ್ಲ ಇದ್ವಲ್ಲ, ಸೊ ಅವಳಿಗೆ ಅಲ್ಲೂ ಕೂಡ ಸ್ವಲ್ಪ ಇನ್ಫೆಕ್ಷನ್ ಆಗಿದೆ. ಹಾಗಾಗಿ ಮೆಡಿಸನ್ನು ಕೊಡಿಸಿದ್ವಿ, ಹಾಸ್ಪಿಟ್ಲಲ್ಲೆಲ್ಲ ತೋರಿಸ್ಬಿಟ್ಟು ಅಲ್ಲಿದೇನಿದೆ ಡಾಕ್ಟರ್ ಏನು ಸಜೆಸ್ಟ್ ಮಾಡ್ತಾರೆ ಅದನ್ನೆಲ್ಲನೂ ಕೂಡ ಮೆಡಿಸನ್ ಹಾಕಿದ್ರು ಕೂಡ ಒಂದೆರಡು ದಿನ ಇನ್ನೂ ಹಾಗೆ ಮಂಕಾಗಿದ್ಲಲ್ಲ, ಸೊ ಹಾಗಾಗಿ ನಮಗೂ ಸಮಾಧಾನ ಆಗಿರಲಿಲ್ಲ. ಅದಾದಮೇಲೆ ನಾವು ದೇವಸ್ಥಾನಗಳಿಗೆಲ್ಲ ಹೋಗಿ ಬಂದ್ವಿ, ರಾಯರ ಮಠಕ್ಕೆ ಹೋಗಿ ಬಂದ್ವಿ. ಅದಾದಮೇಲೆ ನಾನು ಅಣ್ಣಮ್ಮ ದೇವರಿಗೆ ಒಂದು ಹರಕೆ ಇಟ್ಟಿದ್ದೆ, ಅದು ಹಾಗೆ ಪೆಂಡಿಂಗ್ ಇತ್ತು. ಸೊ ಅದನ್ನು ಕೂಡ ಮುಗಿಸ್ಬಿಡೋಣ ಅಂಥೇಳಿ ಅವಳಿಗೆ ಕರ್ಕೊಂಡೋಗಿ ಅಣ್ಣಮ್ಮ ದೇವಸ್ಥಾನದಲ್ಲಿ ಮಡ್ಲಕ್ಕಿ ಎಲ್ಲ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹಾಗೆ ಸ್ವಲ್ಪ ಮೊಸರನ್ನ ಎಲ್ಲ ತೊಗೊಂಡೋಗಿದ್ದೆ. ಅಂದರೆ ಮಕ್ಳಿಗೆ ಹುಷಾರಿಲ್ಲ ಅಂದರೆ ಮೇಯ್ನ್ ಬರೋದೇ ನಮಗೆ ಅದೇ ಥಾಟೇ ಬರೋದು, ಯಾವುದಾದ್ರೂ ದೇವ್ರದ್ದು ಏನಾದರೂ ಹರಕೆ ಪೆಂಡಿಂಗ್ ಇಟ್ಟಿದ್ದೀವಾ ಅಂಥೇಳಿ ಮನಸ್ಸಲ್ಲಿ ಬರುತ್ತೆ. ಸೊ ಅಂಥ ಟೈಮಲ್ಲಿ ಅಮ್ಮನವ್ರ ದೇವಸ್ಥಾನದಲ್ಲಿ ಮೊಸರನ್ನ ನೈವೇದ್ಯ ಕೊಟ್ಟು ತಂಪೆರೆದು ಬಂದರೆ ಮಕ್ಳಿಗೆ ಬೇಗ ಹುಷಾರಾಗುತ್ತೆ ಅಂತ ಹೇಳ್ತಾರಲ್ಲ, ಹಾಗಾಗಿ ಅದನ್ನು ಕೂಡ ಪೂರೈಸ್ಬಿಟ್ಟು ಬಂದ್ವಿ. ಸೊ ಅದಾದಮೇಲೆ ಸ್ವಲ್ಪ ಮಟ್ಟಿಗೆ ಹುಷಾರಾದ್ಲು. ಅದಾಗಿ ಅದು ಅದೆಲ್ಲ ಆಗಿ ಒಂದು ವಾರ ಆಯಿತು. ಒಂದು ವಾರ ಚೆನ್ನಾಗೇ ಇದ್ಲು. ಈಗ ಮತ್ತೆ ಅವಳಿಗೆ ಕೋಲ್ಡು, ಕಾಫು, ಫೀವರು ಮತ್ತೆ ಶುರುವಾಗೋಗಿದೆ. ಸೊ ಈ ಎಲ್ಲ ಒಂದು ಕಾರಣದಿಂದ ನನಗಂತೂ ಬ್ಯಾಕ್ ಟು ಬ್ಯಾಕು ಒಂಥರ ಪ್ರೆಷರ್ ಅಂತಲೇ ಅನಿಸ್ತಾ ಇದೆ, ಒಂದಾದ್ಮೇಲೆ ಒಂದು, ಒಂದಾದ ಮೇಲೆ ಒಂದು ಅಂತ. ಸೊ ಹಾಗಾಗಿ ಸ್ವಲ್ಪ ಬ್ರೇಕ್ ತೊಗೋತಾ ಇದ್ದೀನಿ, ಅದು ಬಿಟ್ಟರೆ ಇನ್ನೇನಿಲ್ಲ. ಬಟ್ ಅಪ್ಕಮಿಂಗ್ ಡೇಸಲ್ಲಿ ನೀ ಖಂಡಿತವಾಗ್ಲೂ ಕಂಟಿನ್ಯೂ ವ್ಲಾಗ್ನ ಹಾಕ್ತೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಅದೇ ಥರನೇ, ಇಲ್ಲ ನನಗೆ ಹಿಂದೆ ಹೇಗೆ ಕೊಟ್ಟಿದ್ರೋ ಅದೇ ರೀತಿಯೇ ಈಗಲೂ ಕೂಡ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲೂ ಕೂಡ ಅದೇ ರೀತಿ ಸಪೋರ್ಟ್ನ ಕೊಡಿ ಅಂತ ಹೇಳಿ ಕೇಳ್ಕೊತೀನಿ ಅಷ್ಟೇ. ಸೊ ಇದಿಷ್ಟು ಯಾಕೆ ವಿಡಿಯೋ ಹಾಕಿಲ್ಲ ಅನ್ನೋದ್ರ ಬಗ್ಗೆ ಆಯಿತು. ಸೊ ಈ ಕ್ಲಿಪ್ಪಿಂಗ್ಸಲ್ಲೆಲ್ಲ ನೀವು ನೋಡ್ತಾ ಇರೋದು ಅಣ್ಣಮ್ಮ ಟೆಂಪಲ್ದು. ಸೊ ನಾವು ಮೊಸರನ್ನ ಎಲ್ಲ ತೊಗೊಂಡೋಗಿ ನೈವೇದ್ಯ ಮಾಡಿಸ್ಬಿಟ್ಟು ಅಲ್ಲಿ ಬಂದಿರೋ ಅಂಥ ಭಕ್ತರು ಏನಿರ್ತಾರಲ್ಲ ಅವರಿಗೆಲ್ಲ ಹಂಚಿದ್ರೆ ಆಯಿತು. ಅದೇನೋ ಮೊಸರು ಅನ್ನ ಅಂದರೆ ಅಮ್ಮನವರಿಗೆ ಇಷ್ಟ ಅಲ್ವಾ, ಹೆಣ್ಣು ದೇವರಿಗೆಲ್ಲ ಮೊಸರನ್ನ ಇಷ್ಟ ಆಗುತ್ತಲ್ವ. ಸೊ ಎಸ್ಪೆಷಲಿ ಅಣ್ಣಮ್ಮ ದೇವರಿಗೆ ಮೊಸರನ್ನ ತುಂಬಾ ಫೇವ್ರೇಟ್. ಸೊ ಹಾಗಾಗಿ ತಂಪೆರೆಯೋದು ಅಂತ ಹೇಳ್ತಾರೆ. ಸೊ ತಂಪೆರೆದು ಬಂದರೆ, ಅಂದರೆ ಮೊಸರನ್ನ ಈ ಥರ ತಂಪೆರೆದು ಬಂದರೆ ಮಕ್ಕಳಿಗೆ ಬೇಗ ಹುಷಾರಾಗತ್ತೆ, ಅಂದರೆ ದೇವರಿಗೆ ತೃಪ್ತಿ ಆದಾಗ ಮಕ್ಕಳನ್ನ ಬೇಗ ಹುಷಾರು ಮಾಡ್ತಾಳೆ ಅಂತ ಹೇಳಿ ಅಷ್ಟೆ. ಸೊ ಹಾಗಾಗಿ ಅದನ್ನು ಕೂಡ ಮಾಡಿಸ್ಬಿಟ್ಟು ಬಂದ್ವಿ. ಹಾಗೆ ಅದ್ರ ಜೊತೆಗೆ ಒಂದು ಐದು ಜನ ಮುತ್ತೈದೆಯರಿಗಾದರೂ ಅರ್ಶಿನ ಕುಂಕುಮ ತಾಂಬೂಲ ಎಲ್ಲ ಕೊಟ್ಬಿಟ್ಟು ಉಡಿ ತುಂಬಿದ್ರೆ ಅದನ್ನು ಕೂಡ ತುಂಬ ಒಳ್ಳೆಯದು ಅಂತಲೇ ಹೇಳ್ತಾರೆ. ಸೊ ಹಾಗಾಗಿ ನಾವು ಕೂಡ ಒಂದು ಐದು ಜನ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ತಾಂಬೂಲ ಎಲ್ಲ ಕೊಟ್ಬಿಟ್ಟು ಉಡಿ ತುಂಬಿದ್ವಿ. ಒಂಥರ ಪೀಸ್ಫುಲ್ ಅನಿಸ್ತು. ಯಾಕೆಂದರೆ ಈ ಮಕ್ಳಿಗೆ ಹುಷಾರಿಲ್ಲ, ಮನೆಯವ್ರಿಗೆ ಹುಷಾರಿಲ್ಲ ಅಂತ ಹೇಳಿ ಒಂಥರ ಫ್ರಸ್ಟ್ರೇಷನ್ಗೆ ಒಳಗಾಗಿರ್ತೀವಿ ನಾವು. ಸೊ ಮನೇಲೂ ಕೂಡ ಅಷ್ಟೇ, ಅಷ್ಟೊಂದಾಗಿ ಪಾಸಿಟಿವಿಂದ ಇಟ್ಕೊಂಡಿರೋಕ್ಕೂ ಆಗಿರಲ್ಲ, ಕೆಲಸಗಳಾಗಿರಲ್ಲ, ಒಂಥರ ಮೆಸ್ ಬಿಟ್ಕೊಂಡಿರ್ತೀವಿ. ಒಂಥರ ಮನೆ ಕೆಲಸಗಳು ಆಯಾ ಟೈಮಿಗೆ ಕರೆಕ್ಟಾಗಿ ಆಗಿರಲ್ಲ. ಸೊ ಅದನ್ನೆಲ್ಲ ಫ್ರಸ್ಟ್ರೇಷನ್ ಎಲ್ಲ ನಮ್ಮೇಲೆ ನಾವು ಹಾಕ್ಕೊಂಡಿರ್ತೀವಲ್ವ. ಸೊ ಸ್ವಲ್ಪ ಆ ಟೈಮಲ್ಲಿ ದೇವಸ್ಥಾನಗಳಿಗೆ ಹೋದರೆ ಎಸ್ಪೆಷಲಿ ನನಗೆ ಪರ್ಸ್ನಲಿ ಆ ಥರ ಫೀಲ್ ಆಗುತ್ತೆ. ಸೊ ಹಾಗಾಗಿ ಆ ದೇವಸ್ಥಾನಗಳಿಗೆಲ್ಲ ಹೋಗಿ ಬಂದರೆ ಸ್ವಲ್ಪ ನನ್ನ ಮೈಂಡು ಕೂಡ ಸ್ವಲ್ಪ ರಿಲ್ಯಾಕ್ಸ್, ಸ್ವಲ್ಪ ಮಟ್ಟಿಗೆ ರಿಲ್ಯಾಕ್ಸ್ ಆಗೋದಂತೂ ಖಂಡಿತ ನಿಜ. ಹಾಗಾಗಿ ನಾನು ಆದಷ್ಟು ಸ್ವಲ್ಪ ದೇವಸ್ಥಾನಗಳನ್ನೇ ಜಾಸ್ತಿ ಪ್ರಿಫರ್ ಮಾಡೋದು. ಅದಾದಮೇಲೆ ನಾವು ಮತ್ತೆ ಮೊನ್ನೆ ಸಂಡೇನೂ ಕೂಡ ಮ್ಯಾಕ್ಸ್ ಮೂವಿಗೆ ಹೋಗಿದ್ವಿ. ಸೊ ಒಂದು ಸ್ವಲ್ಪ ಆಚೆ ಹೋಗಿ ಬರಬೇಕು, ಮೈಂಡ್ ರಿಫ್ರೆಶ್ ಆಗುತ್ತೆ. ಬಟ್ ಹೋಮ್ ಮೇಕರ್ಸ್ಗೆಲ್ಲ ಹಾಗೆ ಅಲ್ವಾ, ಮನೇಲಿ ಎಷ್ಟೆಲ್ಲ ಕೆಲಸಗಳು, ನೋಡೋರಿಗೆ ಏನಿಲ್ಲ ಅನ್ಸುತ್ತೆ, ಬಟ್ ಎಷ್ಟೊಂದು ಕೆಲಸಗಳಾಗಿರುತ್ತೆ ಮನೇಲಿ. ಈಗಿನ ಹೈಪರ್ ಆ್ಯಕ್ಟಿವ್ ಮಕ್ಕಳನ್ನಂತೂ ಹ್ಯಾಂಡಲ್ ಮಾಡೋದಂತೂ ಸಿಕ್ಕಾಪಟ್ಟೆನೇ ಕಷ್ಟ. ಈ ಎಲ್ಲ ಫ್ರಸ್ಟ್ರೇಷನ್ ನಡುವೆ ನಮಗೂ ಸ್ವಲ್ಪ ಟೈಮ್ ಬೇಕು, ಸ್ವಲ್ಪ ಟೈಮ್ ನಮಗೆ ನಾವು ಕೊಟ್ಕೊಬೇಕು ಅಂತ ಅನಿಸ್ತಾ ಇರತ್ತೆ. ಸೊ ನಾನು ಜಾಸ್ತಿ ಇಷ್ಟಪಡೋದು ದೇವಸ್ಥಾನಗಳನ್ನು. ಹಾಗಾಗಿ ದೇವಸ್ಥಾನಗಳಿಗೆ ಹೋಗಿ ಬಂದರೆ ನನಗೇನೋ ಒಂಥರ ಖುಷಿ ಸಿಗುತ್ತೆ. ಸೊ ಇದಾಗಿತ್ತು, ಇಷ್ಟೆಲ್ಲ ಆಯಿತು ಈ ಒಂದು ಟ್ವೆಂಟಿ ಡೇಸಲ್ಲಿ. ಸೊ ಹಾಗಾಗಿ ನಿಮ್ಮ ಜೊತೆಗೆ ಈ ವಿಚಾರನ ಹಂಚ್ಕೋಬೇಕು ಅಂತ ಹೇಳಿ ಅನಿಸ್ತಲ್ವ, ಸೊ ಹಾಗಾಗಿ ತಿಳಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟು ಏನೇ ಅಪ್ಕಮಿಂಗ್ ವ್ಲಾಗ್ಸ್ ಏನಿರುತ್ತೆ ಅದು maybe two thousand twenty five next ಇಯರ್ದೇ ಆಗಿರುತ್ತೆ ಅಂತ ಹೇಳಿ ಅನ್ಕೊತೀನಿ. Because ಇಲ್ಲಿವರೆಗೂ ಏನಿಲ್ಲ, ಇದೇ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ ಇತ್ತು, ಅದನ್ನೆಲ್ಲ ಇನ್ ಡೀಟೇಲ್ ಆಗಿ ನಿಮಗೆ ಏನಿತ್ತು ವಿಚಾರ ಏನಿತ್ತು ಅದನ್ನು ತಿಳಿಸ್ಬೇಕಾಗಿತ್ತಲ್ಲ. ಸೊ ಹಾಗಾಗಿ ವಿಡಿಯೋ ಮಾಡಿದೆ ಅಷ್ಟೇ.
ಸೊ I think ಈ ವಿಡಿಯೋ ಇಷ್ಟ ಆದರೂ ಇಷ್ಟ ಆಗಿಲ್ಲ ಅಂದರೂ ಕೊನೆವರೆಗೂ ನೋಡಿರ್ತೀರ. I hope ನಿಮ್ಮೆಲ್ರಿಗೂ ಇಷ್ಟ ಆಗಲೇ ಇದು ಅಂತ ಹೇಳ್ಬಿಟ್ಟು ಭಾವಿಸ್ತೀನಿ. ಆ್ಯಂಡ್ ಮತ್ತೆ ನಾನು ನಿಮ್ಮನ್ನು ಮುಂದಿನ ವ್ಲಾಗಲ್ಲಿ ಭೇಟಿ ಮಾಡ್ತೀನಿ. ಇನ್ಮೇಲೆ ಎಲ್ಲ ಸೂಪರ್ ಡೂಪರ್ ಕಂಟೆಂಟ್ನ ತೊಗೊಂಬರೋಣ ಅಂತ ಹೇಳ್ತಾ, ಸೊ ಮತ್ತೆ ನಾನು ನಿಮ್ಮನ್ನು ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.